ನಮಸ್ಕಾರ. ಈ ಕರ್ನಾಟಕದಲ್ಲಿ ಚಾಲ್ತಿ ಇರೋಗಿರಂತಹ ಮತ್ತೊಂದು ಇಶ್ಯೂ ಏನಪ್ಪ ಅಂದರೆ ಕಾಂತಾರ ಮೂವಿ ಇಶ್ಯೂ. ಕೆಲ ಪಂಗಡ ಜನ ಕಾಂತಾರ ಮೂವಿ ಅದರಲ್ಲಿ ದೈವದ ಬಗ್ಗೆ ತೋರಿಸಿರೋದು ತಪ್ಪು, ಫಿಲ್ಮೇ ನಿಲ್ಲಿಸಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವು ಪಂಗಡ ಜನ ಇದು ಇಲ್ಲ, ಸರಿ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಮೊದಲು ಈ ಒಂದು ದೈವದ ಬಗ್ಗೆ ತೋರಿಸಿರೋದು ಸರಿಯಾ ತಪ್ಪಾ ಅಂತ ಫಸ್ಟ್ ಕಾನ್ಸೆಪ್ಟ್ ನೋಡೋಣ. ಈ ನನ್ನ ಒಂದು ಅನ್ವೇಷಣೆ ಪ್ರಕಾರ, ನನ್ನ ಒಂದು ಕಾಲಜ್ಞಾನ ಅನಲೈಸ್ ಪ್ರಕಾರ ಈ ಥರವಾದಂತಹ ದೃಶ್ಯಾವಳಿ ದೈವದ ಬಗ್ಗೆ ತೋರಿಸಿರೋದು ಅದು ಮಹಾ ತಪ್ಪು. ಆ್ಯಕ್ಚುಲಿ ಇದೇನಿದೆಯಲ್ಲ, ದೈವ ಅನ್ನೋದು ನಮಗೆ ಏನಂದರೆ ಒಂದು ತುಳುನಾಡಿನ ಹೆಮ್ಮೆ, ತುಳುನಾಡಿನ ಗೌರವ, ತುಳುನಾಡಿನ ಸುಮಾರು ಜನಗಳಿಗೆ ಇದು ಒಂದು ಮನೆ ದೇವ್ರ ಥರ ಇದೆ. ಸೊ ಇವರಿಗೆಲ್ಲ ಹೇಗೆ ತುಳುನಾಡಲ್ಲೆಲ್ಲ ಹೇಗೆ ಅಂತಂದರೆ ದೇವರು ಸೆಕೆಂಡ್ರಿ, ದೈವನೇ ಮೊದಲು. ಆ ದೈವವನ್ನು ಈ ಥರವಾಗಿ ಒಂದು ಚಿತ್ರೀಕರಿಸೋದ್ರಿಂದ ಏನಾಗ್ತಾ ಇದೆ ಅಂದರೆ ಈ ಜನಗಳಿಗೆ ಈ ದೈವದ ಒಂದು ಮೈಯಲ್ಲಿ ಆಹ್ವಾನಿಯಾಗಿ ಬೀದಿ ಬೀದಿಯಲ್ಲಿ ಒಂದು ಅನುಕರಣೆ ಅಥವಾ ನಕಲು ಮಾಡುವಂಥದ್ದು ಆಗ್ತಾ ಇದೆ. ಇದಕ್ಕೆ ನಾವು ಜನಗಳಿಗೆ ಏ ನೀನು ನಕಲು ಮಾಡಬೇಡ, ನಕಲು ಮಾಡೋದ್ರ ಮೇಲೆ ಕೇಸ್ ಹಾಕ್ತೀನಿ ಅಂತ ಅನ್ನೋಕೆ ಆಗಲ್ಲ. ಯಾಕಾಗಲ್ಲ ಅಂತಂದರೆ ಈ ಒಂದು ಸಾಮಾಜಿಕವಾಗಿ ನಡೀತಾ ಇರೋ ರೂಢಿ ಏನಂದರೆ ಯಾವುದೇ ಮೂವಿ ಹಿಟ್ಟಾದ್ರೂ ಅದರ ಡೈಲಾಗನ್ನು ತಗೊಂಡು ಇವ್ರು ರೀಲ್ ಮಾಡ್ತಾ ಇರೋದು ಇದು ಎಲ್ಲ ಸರ್ವಸಾಮಾನ್ಯವಾಗಿದೆ. ಜನಗಳ ಮೇಲೆ ಅಪವಾದ ಹೊರಸಕ್ಕಂದ್ರೆ ಆಗಲ್ಲ. ಇದಕ್ಕೆ ಮೂಲವಾಗಿ ಆ ರಿಷಬ್ ಶೆಟ್ಟಿಯವರು ತಂಡದವರು ಮಾತ್ರ ಇದಕ್ಕೆ ಹೊಣೆಯಾಗುವಂಥದ್ದು. ಅವರು ಇದು ಜಾಗೃತರಾಗಿ ಈ ಫಿಲ್ಮನ್ನು ಎಷ್ಟು ಕಡೆ ಆಗುತ್ತೋ ಅಷ್ಟು ಕಡೆ ಬ್ಲಾಕ್ ಮಾಡಿದ್ರೆ ಅದು ಒಳ್ಳೆಯದು. ಅದು ನಮ್ಮ ಒಂದು ತುಳುನಾಡಿನ ಸಂಸ್ಕೃತಿಗೂ ಒಳ್ಳೆಯದು, ಅದು ಒಂದು ಕರ್ನಾಟಕದ ಹೆಮ್ಮೆ ಕೂಡ ಹೌದು. ಯಾಕಂದರೆ ದೈವದ ವಿಚಾರಕ್ಕೆ ನಾವು ಯಾವುದೇ ಥರ ಇದು ಹಾಸ್ಯಾಸ್ಪದವಾಗಿ ಮಾಡುವಂಥದ್ದಲ್ಲ. ಇನ್ನು ಎರಡನೇ ಭವಿಷ್ಯ ಕಾನ್ಸೆಪ್ಟ್ ಬಂದ್ಬಿಟ್ಟು ಈ ಒಂದು ಮೂವಿ ಪ್ರಿಡಿಕ್ಷನ್. ಇದು ಮೂವಿ ಪ್ರಿಡಿಕ್ಷನನ್ನು ಇದು ರಿಲೀಸ್ ಆಗೋಕ್ಕಿಂತ ಒಂದು ವಾರ ಮುಂಚೆನೇ ನಾನು ಪ್ರಿಡಿಕ್ಷನ್ ಮಾಡಿದ್ದೆ. ಅದರಲ್ಲಿ ಆ ಟೈಮಲ್ಲಿ ಏನಾಗಿತ್ತು, ಇದು 300 ಕೋಟಿಗೆ ಸೇಲ್ ಆಗಿತ್ತು. ಆಗಲೂ ಕೂಡ ನಾನು ಹೇಳಿದ್ದೆ ಇದು ಒಂದು ಶಾಪಗ್ರಸ್ತ ಮೂವಿ. ಯಾಕೆ ಶಾಪಗ್ರಸ್ತ ಮೂವಿ ಅಂತ ಹೇಳ್ತೀವಿ ಅಂದರೆ, ಯಾವುದು ತನ್ನ ಸ್ವಂತ ಮನೆಯಲ್ಲೇ, ತನ್ನ ಸ್ವಂತ ಅಣ್ಣ ತಮ್ಮಂದ್ರಿಂದನೇ, ತನ್ನ ಸ್ವಂತ ದೈವ ನರ್ತಕರಿಂದನೇ ಇದು ಒಂದು ಅಪಸ್ವರ ಬಂದಿದೆ, ನೆಗೆಟಿವಿಟಿ ಬಂದಿದೆ, ಕರ್ಸ್ ಅಂತ ಬಂದಿದೆ. ಖಂಡಿತವಾಗಿ ಇದು ಮೂವಿ ಎಷ್ಟೇ ಕೋಟಿ ಬಾಳಿದ್ರು, ಅವ್ರ ದುಡ್ಡು ಎಷ್ಟೇ ದುಡ್ಡು ಕೋಟಿ ದುಡ್ಡು ಸಂಪಾದನೆ ಮಾಡಿದ್ರು ಆ ಒಂದು ಪ್ರೊಡ್ಯೂಸರ್ಗಾಗಲಿ ಅಥವಾ ಆ ಒಂದು ಫಿಲ್ಮ್ ಆ್ಯಕ್ಟರ್ಗಾಗಲಿ, ಇಂಡಸ್ಟ್ರಿಗಾಗಲಿ, ಒಂದು ಫಿಲ್ಮ್ ಟೀಮ್ಗಾಗಲಿ ಖಂಡಿತವಾಗಿ ಆ ದುಡ್ಡು ಪ್ರಾಪ್ತಿ ಆಗಲ್ಲ. ಅದು ಕೂಡ ಹೇಳಿದ್ದೀನಿ. ಅದಲ್ಲದೆ ಮತ್ತು ಇನ್ನೊಂದೇನು ವಿಶೇಷವಾಗಿ ಇದು ಯಾವುದೇ ಥರ ಬ್ಲಾಕ್ ಬಸ್ಟರ್ ಅಂತೂ ಆಗಲ್ಲ. ಅದು ಕಾಂತಾರ ಬೇಕು, ಕಾಂತಾರ ಚಾಪ್ಟರ್ 1 ಬೇಡ ಅನ್ನೋ ಲೆವೆಲ್ಗೆ ಇದು ಒಂದು ಶಾಪಗ್ರಸ್ತ ಮೂವಿಯಾಗಿ ಹೊರಹೊಮ್ಮುತ್ತೆ. ಯಾಕೆಂದರೆ ನಾವು ಹಿಂದೆ ನೋಡಿದ್ದೀವಿ, ಎಷ್ಟೋ ಮೂವಿಗಳು ಕರ್ನಾಟಕ ಕಾಂಟ್ರವರ್ಸಿ ಆಗಿದೆ. ಅದು ಏನೋ ಪ್ರೊಡ್ಯೂಸರ್ ಒಟ್ಟಿಗೆ ಯಾವುದೋ ನಮ್ಮ ಹೀರೋದಾಗಲಿ, ಹೀರೋಯಿನ್ದಾಗಲಿ, ಯಾವುದೋ ದುಡ್ಡು ಕಾಸು ಆಗಲಿ, ಹೀಗೆ ಕಾಂಟ್ರವರ್ಸಿಯಲ್ಲಿ ಆಗಿದೆ. ಆದರೆ ಇಲ್ಲ ಆಗಿರೋದು ಕಾಂಟ್ರವರ್ಸಿನೇ ಬೇರೆ. ಇದು ಡೈರೆಕ್ಟಾಗಿ ದೈವದೊಟ್ಟಿಗೆ ಕಾಂಟ್ರವರ್ಸಿ ಆಗಿರುವಂಥದ್ದು. ಸೊ ಇದೇನು ಮಾಡುತ್ತೆ, ಈ ಮೂವಿ ಎಲ್ಲರ ತಲೆಯಲ್ಲಿ ನೆನ್ಪಿಟ್ಕೊಳ್ಳುತ್ತೆ. ಮತ್ತು ಅದಲ್ಲದೆ ಮುಂಬರೋ ಪೀಳಿಗೆ ಕೂಡ ಇದೊಂದು ಪಾಠ ಕೂಡ ಆಗುತ್ತೆ ಇವರಿಗೆಲ್ಲ. ಈ ಮೂವಿಯ ಆಯುಷ್ಯ ಅಂದರೆ ಒಂದು ಒಂದು ಹವಾ ಇರೋದೇ 3ರಿಂದ 4 ತಿಂಗಳು ಮಾತ್ರ, ಅದಕ್ಕಿಂತ ಜಾಸ್ತಿ ಹವಾ ಇರಲ್ಲ.
3-4 ತಿಂಗಳವರೆಗೂ ಮಾತ್ರ ಇರ್ತದೆ. ನಾವು ಕ್ಲಿಯರಾಗಿ ನಮ್ಮ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅನೌನ್ಸ್ ಮಾಡಿದ್ದೀವಿ. ಅದಲ್ಲದೆ ಈ ಒಂದು ನಾಲ್ಕನೇ ಮೂರನೇ ಕಾನ್ಸೆಪ್ಟ್ ಏನಪ್ಪ ಅಂತಂದರೆ, ನಮ್ಮ ರಿಷಬ್ ಶೆಟ್ಟಿಯವರ ಫ್ಯೂಚರ್ ಪ್ರಿಡಿಕ್ಷನ್ ಹೇಗಿರುತ್ತೆ, ಪ್ರೊಫೆಷ್ನಲ್ ಕರಿಯರ್ ಅಂದರೆ ಸಿನಿ ಕೆರಿಯರ್ ಹೇಗಿರುತ್ತೆ ಅಂತ ನೋಡಿದಾಗ, ಇದು ಅವರ ಕೊನೆಯ ಜೀವನದ, ಇದು ಇವರ ಜೀವನದ ಮೂವಿ. ಈ ಮೂವಿ ಏನಿದೆ ಕೊನೆಯ ಅವರ ಒಂದು ಸಕ್ಸಸ್ಸು, ಯಶಸ್ಸು, ಕೀರ್ತಿ ಅಥವಾ ಏನೋ ಒಂದು ಅಂದ್ಕೊಡ್ರಿ, ಅದು ಇಷ್ಟೇ. ಮುಂದೆ ಬರ್ತಾ ಬರ್ತಾ ದಂಗೆನೇ ಅವರೊಂದು ವರ್ಚಸ್ಸು, ಅವರ ಒಂದು ಹೆಸರು ಕ್ಷೀಣಿಸ್ತಾ ಹೋಗುತ್ತೆ. ಈ ಹಿಂದೆ ನಾವು ಕರ್ನಾಟಕ ಫಿಲ್ಮ್ ಇಂಡಸ್ಟ್ರಿ ತೆಗೆದು ನೋಡಿದಾಗ ಕೆಲವೊಂದು ನಟರು ಸ್ವಲ್ಪ ಡ್ಯೂರೇಷನ್ವರೆಗೂ ಮಾತ್ರ ಶೈನ್ ಆದರು. ಆಮೇಲೆ ಅವ್ರ ಹೇಳ ಹೆಸರಿಲ್ದಂಗೆ ಮಾಯ ಆಗ್ಬಿಟ್ರು. ಆ ಪಂಗಡದಲ್ಲಿ ಇವರು ಕೂಡ ಸೇರ್ತಾರೆ. ಇದಕ್ಕೆಲ್ಲ ಏನಂದರೆ ಒಂದು ಪಂಗಡ ಜನಗಳ ಕರ್ಸು, ಒಂದು ಪಂಗಡ ಜನಗಳ ಬೇಸರ, ಒಂದು ಪಂಗಡ ಜನಗಳಾದಂತಹ ಒಂದು ಮಾನಸಿಕವಾಗಿ ಒಂದು ಖಿನ್ನತೆಯಿಂದ ನೊಂದು ಇವರಿಗೆ ನೆಗೆಟಿವಿಟಿ ಆಗಿ ಮಾತಾಡಿರೋದು, ಅದೆಲ್ಲ ಕೂಡ ಇವ್ರಿಗೆ ಎಫೆಕ್ಟ್ ಆಗೇ ಆಗುತ್ತೆ. ಒಬ್ಬರು ಇಬ್ಬರು ಯಾರಾದರೂ ಏನೋ ನೆಗೆಟಿವ್ ಅಂದರೆ ನೆಗೆಟಿವಿಟಿಯಿಂದ ಮಾತಾಡಿದ್ರೆ, ಕರ್ಸ್ ಹಾಕಿದ್ರೆ ಏನೋ ಏನೋ ಆಗಲ್ಲ ಬಿಡಪ್ಪ ಅನ್ಬೋದು. ಆದರೆ ಇಲ್ಲಿ ಏನಾಗುತ್ತೆ, ಒಂದು ಪಂಗಡದ ಸಮುದಾಯದ ಜನನೇ, ಸಂಪೂರ್ಣ ತುಳುವರೇ ಕೂಡ, ತುಳು ಜನಾಂಗದಲ್ಲಿ ಕೂಡ ತುಳುವರು ಇದಕ್ಕೆ ತುಂಬ ಅಪೋಸಿಟ್ ಆಗಿದ್ದಾರೆ. ಅವ್ರ ಮನಸ್ಸಲ್ಲಿ ಈ ಮೂವಿ ಬಗ್ಗೆ ತುಂಬ ನೆಗೆಟಿವ್ ಒಪಿನಿಯನ್ ಇದೆ. ಖಂಡಿತವಾಗಿಯೂ ಯೂನಿವರ್ಸ್ ಎಲ್ಲ ಏನಾಗುತ್ತೆ ಅಂದರೆ, ಯಾವಾಗ ಮಾಸಾಗಿ ನಾವು ಪ್ರೇ ಮಾಡ್ತೀವೋ ಅದು ಖಂಡಿತ ಫಲಿಸುತ್ತೆ. ಸೊ ಹೀಗಾಗಿ ಇಲ್ಲಿ ತುಳುವರೆಲ್ಲರೂ ಕೂಡ ಮಾಸಾಗಿ ಈ ಮೂವಿನ ಅಪೋಸ್ ಮಾಡೋದ್ರಿಂದ ಈ ಮೂವಿ ಎಷ್ಟೇ ಕೋಟಿಗೆ ಬಾಳಿದ್ರು ದಕ್ಕಲ್ಲ, ಅದು ಮಾತ್ರ ಗ್ಯಾರಂಟಿ. ಯಾಕೆಂದರೆ ಆ ದೈವ ಇರೋದೇ ಹಾಗೇನೆ. ಸೊ ನಾವು ಬರುವಂಥ ಮುಂದೆ ಹೇಗಿರಬೇಕು ಅಂದರೆ, ನಾವು ಗುರು ಹಿರಿಯರನ್ನು ಒಂದು ನಮಸ್ಕರಿಸಿ, ದೈವವನ್ನು ಕೈಯಲ್ಲಿ ತಗೊಂಡು, ದೈವದ ಅನುಗ್ರಹ ತಗೊಂಡು, ದೈವ ರಕ್ಷಣೆ ತಗೊಂಡು ಒಂದು ಸಾಮಾಜಿಕ ಒಂದು ಕಟ್ಟುನಿಟ್ಟಲ್ಲಿ ನಾವು ಸಿನಿಮಾ ರಚನೆ ಮಾಡಬೇಕು. ಅದರಿಂದ ಸಮಾಜಕ್ಕೂ ಒಳಿತು ಮತ್ತು ಎಲ್ಲ ಜನರಿಗೂ ಒಳಿತು ಮತ್ತು ಆ ಫಿಲ್ಮ್ ಇಂಡಸ್ಟ್ರಿ, ಫಿಲ್ಮ್ ತಯಾರು ಮಾಡುವಂತಹ ಟೀಮ್ಗೂ ಕೂಡ ಇದು ಒಳಿತು. ಇಷ್ಟು ಹೇಳುತ್ತಾ ನನ್ನ ಇವತ್ತಿನ ಕಿರುಸಂಚಿಕೆ ಅಲ್ಪವಿರಾಮ ಮಾಡ್ತಿದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.